ನಮ್ಮ ಬದುಕಿನ ಸೂತ್ರಧಾರ ಯಾರು? ಅಂದ್ರೆ ಕಂಟ್ರೋಲ್ ಯಾರ್ ಕೈಯಲ್ಲಿದೆ? ಒಬ್ಬ ವ್ಯಕ್ತಿನ ಅಥವಾ ಒಬ್ಬ ಶಕ್ತಿನ ಅಥವಾ ಅನೇಕ ಶಕ್ತಿಗಳ? ನಮಗೆ ಅರ್ಥವಾಗದ, ಕಣ್ಣಿಗೆ ಕಾಣದ ಒಂದು ಶಕ್ತಿ, ಏನೋ ಒಂದು ಇರ್ರ್ಯಾಷನಲ್ ಫೋರ್ಸ್ ಇರ್ಬೋದಾ ಅಂತ.
ತಳಮಳ, ಒಂಥರ ರೆಸ್ಟ್ಲೆಸ್ನೆಸ್. ಇದೇನಾ ನಮ್ಮ ಗತಿ, ಹಿಂಗೇನ ಬದುಕು ಮುಗಿದೋಗೋದು ಅನ್ನೋ ಒಂದು ಆತಂಕ ಇದೆ ಅದರಲ್ಲಿ. Simple Samvaada Kannada ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ.
ನಮಸ್ಕಾರ.
Mankutimmana kagga ಸರಣಿಯ ನಮ್ಮ ಈ ಪಯಣದಲ್ಲಿ ಮತ್ತೆ ನಿಮ್ ಜೊತೆ ಸೇರಿದ್ದೇವೆ. ಇವತ್ತು ನಾವು ಕಗ್ಗ ಸಂಖ್ಯೆ 7. ನೋಡಕ್ಕೆ ತುಂಬ ಸರಳ ಅನ್ಸುತ್ತೆ, ಆದರೆ ಬದುಕಿನ ಅತಿ ದೊಡ್ಡ ಪ್ರಶ್ನೆಗಳನ್ನ ಕೇಳುತ್ತೆ ಇದು.
ಹೌದು, ಬಹಳ ಮೂಲಭೂತವಾದ ಪ್ರಶ್ನೆಗಳು.
ಮೊದಲು ಆ ಕಗ್ಗವನ್ನು ನಾನೊಮ್ಮೆ ಓದ್ತೇನೆ, ಕೇಳೋಣ. ಬದುಕಿಗಾರು ನಾಯಕರು, ಏಕನೋ ಅನೇಕರೋ, ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ, ಕುದುರುವುದೆಂತು ಈಯ ವ್ಯವಸ್ಥೆಯ ಪಾಡು, ಅದಿಗುದಿಯೇ ಗತಿಯೇನೋ? ಮಂಕುತಿಮ್ಮ.
ಕೇಳಿದ ತಕ್ಷಣನೇ ಇದು ನಮ್ಮನ್ನ ಒಂಥರ ಆಳವಾದ ಯೋಚನೆಗೆ ತಳ್ಳುತ್ತೆ ಅಲ್ವಾ?
ಹೌದು, ತಕ್ಷಣಕ್ಕೆ ಉತ್ತರ ಸಿಗಲ್ಲ.
ಅದೇ ಇಲ್ಲಿ ಡಿವಿಜಿ ಅವರು ಕೇಳ್ತಿರೋದು, ನಮ್ಮ ಬದುಕಿನ ಸೂತ್ರಧಾರ ಯಾರು? ಅಂದ್ರೆ ಕಂಟ್ರೋಲ್ ಯಾರ್ ಕೈಯಲ್ಲಿದೆ? ಒಬ್ಬ ವ್ಯಕ್ತಿನ ಅಥವಾ ಒಬ್ಬ ಶಕ್ತಿನ ಅಥವಾ ಅನೇಕ ಶಕ್ತಿಗಳ?
ಒಬ್ಬನೇ ಅಥವಾ ಅನೇಕರು ಅಂತ ನೇರವಾಗಿ ಕೇಳ್ತಾರೆ.
ಹೌದು. ಆಮೇಲೆ ಸಾಧ್ಯತೆಗಳನ್ನ ಕೊಡ್ತಾರೆ ನೋಡಿ. ಅದು ವಿಧಿ ಇರ್ಬೋದಾ, ಅಂದ್ರೆ ಫೇಟ್, ಹಣೆಬರಹ ಅಂತೀವಲ್ಲ, ಆ ತರಹನ?
ಅಥವಾ ಪೌರುಷ, ನಮ್ಮ ಸ್ವಂತ ಪ್ರಯತ್ನ, ನಮ್ಮ ಶ್ರಮ.
ಕರೆಕ್ಟ್. ನಮ್ಮ ಎಫರ್ಟ್ಸ್ ಮೇಲೆಲ್ಲ ಡಿಪೆಂಡ್ ಆಗಿದ್ಯಾ, ಅಥವಾ ನಾವು ಪಾಲಿಸೋ ಧರ್ಮ, ಅಂದ್ರೆ ನಮ್ಮ ನೈತಿಕ ನಿಯಮಗಳು, ಕರ್ತವ್ಯಗಳು ನಮ್ಮನ್ನ ನಡೆಸ್ತಿದ್ಯಾ?
ಇವೆಲ್ಲ ಅಲ್ಲ ಅಂದ್ರೆ ಕೊನೆಗೆ ಅಂಧಬಲ ಅಂತಾರೆ. ಏನದು?
ಅದೇ ಅಂಧಬಲ ಅಂದ್ರೆ ನಮಗೆ ಅರ್ಥವಾಗದ, ಕಣ್ಣಿಗೆ ಕಾಣದ ಒಂದು ಶಕ್ತಿ, ಏನೋ ಒಂದು ಇರ್ರ್ಯಾಷನಲ್ ಫೋರ್ಸ್ ಇರ್ಬೋದಾ ಅಂತ. ಆಕ್ಚುಲಿ ಈ ಎಲ್ಲಾ ಪ್ರಶ್ನೆಗಳನ್ನ ಒಟ್ಟಿಗೆ ನಮ್ಮ ಮುಂದೆ ಇಡ್ತಾರೆ ಡಿವಿಜಿ.
ಅದರ ಜೊತೆಗೆ ಆ ಮೂರನೇ ಸಾಲಿದೆಯಲ್ಲ, ಕುದುರುವುದೆಂತು ಈ ಅವ್ಯವಸ್ಥೆಯ ಪಾಡು. ಜೀವನದಲ್ಲಿ ಕಾಣುವ ಗೊಂದಲ, ಅನ್ಯಾಯ, ಒಂಥರ ಕೆಟ್ಟದ್ದು ನಡೀತಾ ಇರತ್ತಲ್ವ, ಇದನ್ನೆಲ್ಲ ಅವ್ಯವಸ್ಥೆ ಅಂತಾರೆ.
ಹೌದು, ಆ ಇಂಜಸ್ಟಿಸ್, ಕೇಯಾಸ್ ಅದನ್ನೆಲ್ಲ ಸೇರ್ಸಿ ಅವ್ಯವಸ್ಥೆ ಅಂತಾರೆ.
ಈ ಅವ್ಯವಸ್ಥೆ ಇದು ಎಂದಾದರೂ ಸರಿಯಾಗುತ್ತಾ, ಒಂದು ಆರ್ಡರ್ಗೆ ಬರುತ್ತಾ ಅಂತ ಕೇಳ್ತಿದ್ದಾರೆ.
ಅಥವಾ
ಅಥವಾ ಈ ಪ್ರಶ್ನೆಗಳಲ್ಲೇ ಒದ್ದಾಡುತ್ತಾ ಆ ಅದಿಗುದಿ ಅಂದ್ರೆ ತಳಮಳ, ಒಂಥರ ರೆಸ್ಟ್ಲೆಸ್ನೆಸ್. ಇದೇನಾ ನಮ್ಮ ಗತಿ, ಹಿಂಗೇನ ಬದುಕು ಮುಗಿದೋಗೋದು ಅನ್ನೋ ಒಂದು ಆತಂಕ ಇದೆ ಅದರಲ್ಲಿ.
ಈ ಪ್ರಶ್ನೆಗಳು ಇದೆಯಲ್ಲ, ಇದು ಡಿವಿಜಿ ಅವರಿಗೆ ಮಾತ್ರ ಬಂದಿದ್ದಲ್ಲ. ಇದು ಎಲ್ಲ ಕಾಲದಲ್ಲೂ ಎಲ್ಲ ಯೋಚನೆ ಮಾಡೋರಿಗೂ ಬಂದೇ ಬರುತ್ತೆ. ಇದು ತುಂಬಾ, ಹೇಗ್ ಹೇಳೋದು, ಯೂನಿವರ್ಸಲ್ ಡೌಟ್ಸ್.
ನಿಜ. ನಾವು ಮಹಾಭಾರತದಲ್ಲೂ ನೋಡ್ತೀವಿ, ಬೇರೆ ಬೇರೆ ಗ್ರಂಥಗಳಲ್ಲೂ ಇದೇ ಥರದ ಪ್ರಶ್ನೆಗಳು.
ದೇವ್ರು ಒಬ್ಬನೇನಾ, ಅನೇಕರ, ಧರ್ಮ ಅಂದ್ರೇನು, ವಿಧಿಯ ಪಾತ್ರ ಎಷ್ಟು, ಕರ್ಮದ ಪಾತ್ರ ಎಷ್ಟು, ಇದೆಲ್ಲ ಚರ್ಚೆ ಆಗ್ತಾನೇ ಇರುತ್ತೆ. ಡಿವಿಜಿ ಅದನ್ನೇ ಇಲ್ಲಿ ಸರಳವಾಗಿ ಕೇಳ್ತಿದ್ದಾರೆ.
ನಮ್ಮ ದಿನನಿತ್ಯದ ಲೈಫ್ನಲ್ಲೇ ನೋಡ್ತೀವಲ್ಲ, ಕೆಲವರು ಎಷ್ಟು ಪ್ರಯತ್ನ ಪಟ್ಟರೂ ಏನ್ ಮಾಡಿದ್ರೂ ಅವ್ರಿಗೆ ಯಶಸ್ಸೇ ಸಿಗಲ್ಲ. ಆಗ ಅನ್ಸುತ್ತೆ ಇದು ವಿಧಿನೇ ಇರಬೇಕು ಅಂತ.
ಹೌದು, ಆಗ ಪೌರುಷದ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ ಕೆಲವರಿಗೆ.
ಇನ್ನೊಂದ್ ಕಡೆ ಕೆಲವರಿಗೆ ಏನೂ ಕಷ್ಟಪಡದೆ ಎಲ್ಲ ಸಿಗ್ಬಿಡುತ್ತೆ. ಆಗ ಅನ್ಸುತ್ತೆ ಏನಪ್ಪ ಇದು, ಇವ್ರದ್ದು ಅದೃಷ್ಟನ ಅಥವಾ ಏನೋ
ಏನೋ ಒಂದಿದೆ ಅಂತ ಅನ್ಸ್ಬಿಡುತ್ತೆ. ಕೆಲವರು ದೇವ್ರನ್ನ ನಂಬ್ತಾರೆ, ಕೆಲವರು ತಮ್ಮ ಶಕ್ತಿನೇ ದೇವ್ರು ಅಂತಾರೆ, ಇನ್ನು ಕೆಲವರು ಏನಾದ್ರೂ ಆಗ್ಲಿ ಅಂತ ಹಣೆಬರಹಕ್ಕೆ ಬಿಟ್ಟಿರ್ತಾರೆ.
ಈ ಕಗ್ಗ ನಮ್ಮ ಸುತ್ತಮುತ್ತಲಿನ ಈ ಎಲ್ಲ ನಂಬಿಕೆಗಳನ್ನ, ಗೊಂದಲಗಳನ್ನ ಒಟ್ಟಿಗೆ ತಂದು ನಿಲ್ಲಿಸುತ್ತೆ.
ಕರೆಕ್ಟ್. ಇಲ್ಲಿ ಡಿವಿಜಿಯವರ ಉದ್ದೇಶ ಉತ್ತರ ಕೊಡೋದಲ್ಲ, ಬದಲಿಗೆ ಈ ಜಗತ್ತು ಯಾಕೆ ಹೀಗಿದೆ, ಈ ಅಸಮಾನತೆ, ಈ ಗೊಂದಲ ಯಾಕೆ, ಇದು ಸರಿಯಾಗತ್ತಾ ಅಲ್ವಾ ಅನ್ನೋ ಒಂದು ಸದಾ ಕಾಡೋ ಸಂಶಯ, ಅದನ್ನ ಡಿವಿಜಿ ನೆನೆಗುದಿ ಅಂತಾರೆ ಅನ್ಸುತ್ತೆ. ಆ ಒಂದು ತಳಮಳ ಇದೆಯಲ್ಲ,
ಆ ತಳಮಳದಲ್ಲೇ ನಾವು ಬದುಕಬೇಕಾ ಅಂತ ಕೇಳ್ತಿದ್ದಾರೆ.
ಬಹುಶಃ ಆ ತಳಮಳದಲ್ಲೇ ಬದುಕೋದು ಮನುಷ್ಯನ ಸ್ಥಿತಿನೇ ಇರ್ಬೋದು ಅಂತ ಡಿವಿಜಿ ಸೂಚಿಸ್ತಿರ್ಬೋದು. ಇದು ಉತ್ತರ ಕೊಡೋ ಕಗ್ಗ ಅಲ್ಲ, ಬದಲಿಗೆ ಯೋಚನೆಗೆ ಹಚ್ಚುವ ಕಗ್ಗ.
ಹೌದು, ನಮ್ಮನ್ನು ನಾವು ಪ್ರಶ್ನಿಸ್ಕೊಳ್ಳೋಕೆ ಒಂದು ಅವಕಾಶ ಕೊಡುತ್ತೆ.
ನಮ್ಮ ಅನುಭವಗಳ ಮೂಲಕವೇ ಈ ಪ್ರಶ್ನೆಗಳಿಗೆ ನಾವು ಉತ್ತರ ಹುಡುಕ್ಬೇಕು ಅನ್ನೋ ಥರ.
ನಿಜ. ಈಗ ಕೇಳುಗರು ಕೂಡ ಯೋಚನೆ ಮಾಡ್ಬೋದು, ಅವರವರ ಜೀವನದಲ್ಲಿ ಈ ಪ್ರಶ್ನೆಗಳು ಹೇಗೆ ಬಂದಿವೆ, ಬದುಕಿನ ನಾಯಕ ಯಾರು ಅಂತ ಅವರಿಗೆ ಅನಿಸಿದೆ, ವಿಧಿನ, ಪ್ರಯತ್ನವ, ಧರ್ಮವ,
ಅಥವಾ ಇವೆಲ್ಲದರ ಮಿಶ್ರಣನ ಹೇಗೆ ಅವರಿದನ್ನ ಎದುರಿಸಿದ್ದಾರೆ ಅಥವಾ ಎದುರಿಸ್ತಿದ್ದಾರೆ?
ಇದರ ಬಗ್ಗೆ ಯೋಚಿಸೋಕೆ ಇದೊಂದು ಒಳ್ಳೆ ಅವಕಾಶ.
ಇಂದಿನ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲರಿಗೂ ಧನ್ಯವಾದಗಳು.
ಈ ಮಾತುಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.